ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ದೇಶದ ಮುಖ್ಯವಾಹಿನಿಯೇ ಆಗಿರುವ ಪರಿಶಿಷ್ಟರು ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿವಿಗೆ ಮುಂದಾಳತ್ವ ವಹಿಸಬೇಕಾಗುವ ಮಹತ್ವದ ಜವಾಬ್ದಾರಿ ಇದೆ. ಚಿಕ್ಕಮಗಳೂರು ತಹಸೀಲ್ದಾರ್ ಮನವಿ. ಕೋಲಾರದಲ್ಲಿ ಒಳ ಮೀಸಲಾತಿ ಒಳ ಹುಟ್ಟು ಚಿಂತನ ಮಂಥನ ಕಾರ್ಯಕ್ರಮ. ಒಳ ಮೀಸಲಾತಿಯ ಒಳಹುಟ್ಟು ಚಿಂತನ ಮಂಥನ ಕಾರ್ಯಕ್ರಮವನ್ನು ಕೋಲಾರ ನಗರದ ನಚಿಕೇತ ನಿಲಯದ ಬುದ್ಧವಿಹಾರ ಪ್ರಾರ್ಥನಾ ಮಂದಿರದಲ್ಲಿ ಬಹುಜನ ವಿಚಾರ ವೇದಿಕೆ ಬಿವಿವಿ ವತಿಯಿಂದ ಏರ್ಪಡಿಸಲಾಗಿತ್ತು. ಜಡಿ ಮಳೆಯಲ್ಲಿಯೂ ಕಿಕ್ಕಿರಿದು ನೆರೆದಿದ್ದ ಕಾರ್ಯಕರ್ತರು ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಜಮಾಯಿಸಿದ್ದರು. ಸದರಿ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಚಿಕ್ಕಮಗಳೂರಿನ ತಹಸೀಲ್ದಾರ್, ದಲಿತ ಚಳವಳಿಯ ಹಿರಿಯ ಚೇತನ ಕೋಟಿಗಾನಹಳ್ಳಿ ರಾಮಯ್ಯ, ಕೋಲಾರ ಸಮಾಜ ಕಲ್ಯಾಣ ಅಧಿಕಾರಿ ಚನ್ನಬಸವಯ್ಯ, ಕೋಲಾರ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಮುಖಂಡರಾದ ಮುರಳಿ ಮುಂತಾದ ಅನೇಕ ಗಣ್ಯರು ಈ ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Kittandur Venkataram, Punch T V news, Kolar.
ಇಷ್ಟೊಂದು ಕಾಯಿ ಹೊಡೆಸ್ಕೊತೀರಿ, ಇಷ್ಟೊಂದು ಕರ್ಪೂರ ಹಚ್ಕೋತೀರಿ, ಇಷ್ಟೊಂದು ಹೂವು ಹಾಕ್ತಾರೆ ನಿಮಗೆ, ನೀವೆಲ್ಲ ಎಷ್ಟು ಒಳ್ಳೇದು ಮಾಡಿದ್ದೀರಿ ದೇವರುಗಳು ನೀವು ಅಂತ ಕೇಳ್ಬೋದು. ಹಾಗಾಗಿ ಬಿಟ್ಬಿಡಿ ನೀವು. ಯಾವ ಹೊರಗಿನ ಶಕ್ತಿಯು ನಿಮ್ಮನ್ನು ಉದ್ಧಾರ ಮಾಡೋದಿಲ್ಲ, ನಿಮ್ಮನ್ನು ನೀವೇ ಉದ್ಧಾರ ಮಾಡ್ಕೋಬೇಕು. ಅದನ್ನೇ ಬುದ್ಧ ಹೇಳಿದ್ದು, ಸ್ವಯಂ ಪ್ರಕಾಶಿತರಾಗಿ ಅಂತ. ಆದಂಥ ಆಹಾರವನ್ನು ನಾವು ಕೊಡೋದಿಲ್ವೋ ಅಲ್ಲಿವರೆಗೂ ಕೂಡ ಅಂಬೇಡ್ಕರ್ ಈ ಚಳವಳಿ ಇದೆಯಲ್ಲ, ಅಂಬೇಡ್ಕರ್ ಚಳವಳಿ ಅದು ಮುನ್ನಡೆಯೋದಿಲ್ಲ. ಬಾಬಾ ಸಾಹೇಬರ ಹೋರಾಟ ಕೇವಲ ಮೀಸಲಾತಿಗೆ ಮಾತ್ರ ಇದ್ದಿದ್ದಿದ್ರೆ ಅದು ಯಾವಾಗಲೂ ಸತ್ತೋಗ್ತಾ ಇತ್ತು, ಅದು ಅದು ಯಾವತ್ತೋ ಮುಗಿದೋಯ್ತಿತ್ತು ಅದು. ಆದರೆ ಬಾಬಾ ಸಾಹೇಬರ ಹೋರಾಟ ಬುದ್ಧನ ಧಮ್ಮದ ಕಡೆಗೆ ಬಂತು ನೋಡಿ, ಆ ಕಾರಣಕ್ಕಾಗಿ ಅದು ನಿಲ್ಲೋದೇ ಇಲ್ಲ, ಅದು ಅದು ನಿಲ್ಲಕ್ಕೆ ಚಾನ್ಸೇ ಇಲ್ಲ.
ಮೂವತ್ತು ವರ್ಷಗಳ ಕಾಲ ಇದು ಚರ್ಚೆ ನಡೀತೈತೆ. ಅದರ ಪರವಾಗಿ ನಾವು ಈ ದಿನ ಬಹುಜನ ವಿಚಾರ ವೇದಿಕೆಯಿಂದ ಇಲ್ಲಿ ಕೋಲಾರ ನಚಿಕೇತ ನಿಲಯ ಬುದ್ಧಮಂದಿರದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮೂಡಿಗೆರೆ ತಹಸೀಲ್ದಾರಾದಂಥ ನಾಗಸಿದ್ಧಾರ್ಥ ಒಡೆಯರ್ ಹಾಗೂ ಅಧ್ಯಕ್ಷತೆಯಲ್ಲಿ ನಮ್ಮ ಕೋಟಿಗೆನಹಳ್ಳಿ ರಾಮಯ್ಯ ಸರ್ ಅವರು, ಅದೇ ರೀತಿ ನಮ್ಮ ಕ್ರೈಸ್ಟ್ ಕ್ರೈಸ್ತ ಕಾಲೇಜಿನ ಮುಖ್ಯ ಶ್ರೀ ಪ್ರಾಧ್ಯಾಪಕರಾದಂಥ ಶ್ರೀನಿವಾಸ್ ಅವರು, ಮತ್ತು ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಚನ್ನಬಸಪ್ಪ ಸರ್ ಅವರು ಬಂದಿದ್ದರು ಈ ಕಾರ್ಯಕ್ರಮಕ್ಕೆ. ಮಳೆ ಪ್ರಯುಕ್ತ ಆದ್ರೂ ಜನ ಒಳ್ಳೆ ಜ ಒಳ್ಳೆ ಜನ ಸೇರಿ ಕಾರ್ಯಕ್ರಮ ಒಳ್ಳೆ ಯಶಸ್ವಿ ಮಾಡಿಕೊಟ್ರು. ಬಹುಜನ ವಿಚಾರ ವೇದಿಕೆ ನಮ್ಮ ಎಲ್ಲ ತಂಡದ ಎಲ್ಲ ಪದಾಧಿಕಾರಿಗಳಿಗೂ ಒಳ್ಳೆ ನಮಗೆ ಸಾಥ್ ಕೊಟ್ಟು ಒಳ್ಳೆ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಒಳ ಮೀಸಲಾತಿ ಪರವಾಗಿ ಒಂದು ಸಮಾವೇಶನ ಒಂದು ಸಮುದಾಯ ಅಥವಾ ಎಡಗೈ ಬಲಗೈ ಅನ್ನೋದಾದರೆ ಈ ಪದಗಳನ್ನು ಬಳಸೋದಕ್ಕೆ ನನಗೆ ಇಷ್ಟ ಇಲ್ಲ, ಆದರೂ ಕೂಡ ಬಳಸಬೇಕಾಗಿದೆ. ಒಂದು ಬಲಗೈ ಬಳಗ ಪ್ರಧಾನವಾಗಿ ಎಡಗೈ ದನಿಯಾಗಿ ಒಳ ಮೀಸಲಾತಿ ಜಾರಿಗೊಳಿಸಲೇಬೇಕು ಅಂತ ಹಕ್ಕೊತ್ತಾಯ ಮಾಡ್ತಾ ಇರುವಂಥ ಈ ಗಳಿಗೆ ಅತ್ಯಂತ ಸ್ವಾಗತಾರ್ಹ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಮೊದಲನೇದಾಗಿ ಸಮಾವೇಶ ಭಾಳ ಸಕಾರಾತ್ಮಕವಾದಂಥ ಒಂದು ನಡೆ ಇದು, ಹೆಜ್ಜೆ ಇದು. ಇನ್ನು ಎರಡನೇದಾಗಿ ಇದನ್ನು ನಾವು ರಾಜಕೀಯ ಪ್ರಶ್ನೆಯಾಗಷ್ಟೇ ನೋಡದೆ ಸಾಂಸ್ಕೃತಿಕ ಪ್ರಶ್ನೆಯಾಗಿ ನೋಡುವಂಥ ಒಂದು ನೋಟನ ನಾವು ಒಳಗೊಳ್ಳಬೇಕಾಗುತ್ತೆ. ಆ ಸಾಂಸ್ಕೃತಿಕ ನೋಟದ ಒಳಗಡೆ ಈ ಎಡ ಬಲ ಈ ಥರ ಎಲ್ಲ ತಾರತಮ್ಯಗಳು ಕೂಡ ಅಳಿಸಿ ಹಾಕೋ ದಿಕ್ಕಿಗೆ ನಾವು ನಮ್ಮ ನಡೆಗಳನ್ನು ರೂಪಿಸಬೇಕಾಗುತ್ತೆ. ಇಲ್ಲಾಂದರೆ ಕೇವಲ ಈ ರಾಜಕೀಯ ಮಿತಿಯಾಗಿರುವಂಥ ಈ ಸವಲತ್ತು ಮತ್ತು ಏನು ಅವಕಾಶಗಳಿದೆಯಲ್ಲ, ಆ ಅವಕಾಶಗಳಿಗೆ ನ್ಯಾಯ ಸಂದಿಲ್ಲ ಅಂತ ಹೋರಾಟ ಮಾಡಿ ನ್ಯಾಯ ಸಲ್ಲಬೇಕು ಅಂತ ಹೇಳ್ತಾ ಇರೋದು ಒಂದು ಹೆಜ್ಜೆ ಮಾತ್ರ. ಅದರ ಮುಂದಿನ ಹೆಜ್ಜೆ ರಚನಾತ್ಮಕವಾಗಿ ಈ ಸಮುದಾಯಗಳ ಒಳಗೆ ಬೆಸೆದುಕೊಳ್ಳುವಂಥ ಸಾಂಸ್ಕೃತಿಕ ನಡೆಯನ್ನು ಆರಂಭ ಮಾಡಬೇಕಾಗುತ್ತೆ. ಆ ಕುರಿತಾಗಿ ಯೋಚಿಸಲಿ ಎಲ್ಲರೂ ಅಂತ ಆಶಿಸ್ತೀನಿ.
ಚೋಳರ ದೊರೆ ರಾಜರಾಜ ಚೋಳನ ಕಾಲದಲ್ಲಿ ಸಮಾಜವನ್ನು ಎಡಗೈ ಮತ್ತು ಬಲಗೈ ಅಂತ ಎರಡು ಭಾಗ ಮಾಡ್ತಾರೆ. ಆ ಬಲಗೈ ಗುಂಪಿನಲ್ಲಿ ಹದಿನೆಂಟು ಜಾತಿಗಳು ಮತ್ತು ಎಡಗೈ ಗುಂಪಿನಲ್ಲಿ ಒಂಬತ್ತು ಜಾತಿಗಳನ್ನ ನಾವು ನೋಡ್ತೀವಿ. ಅದರಲ್ಲಿ ಹದಿನೆಂಟು ಜಾತಿಗಳಲ್ಲಿ ಕೊನೆಯ ಜಾತಿ ಹೊಲೆಯ ಮತ್ತು ಒಂಬತ್ತು ಜಾತಿಗಳಲ್ಲಿ ಕೊನೆಯ ಜಾತಿ ಮಾದಿಗ. ಏನಾಗಿದೆ, ಕಳೆದ ಶತಮಾನಗಳಲ್ಲಿ ಅಂದರೆ ಚೋಳರ ದೊರೆ ನಂತರ ಇದುವರೆಗೆ ನಾವು ಅಧ್ಯಯನ ಮಾಡಿದ್ರೆ ಹದಿನೆಂಟು ಜಾತಿಗಳು ಹದಿನೇಳು ಜಾತಿಗಳು ತಮ್ಮ ಬಲಗೈ ಸ್ಟಿಗ್ಮವನ್ನು ಕಳ್ಕೊಂಡಿದ್ದಾವೆ ಮತ್ತು ಒಂಬತ್ತು ಜಾತಿಗಳಲ್ಲಿ ಎಂಟು ಜಾತಿಗಳು ತಮ್ಮ ಎಡಗೈ ಸ್ಟಿಗ್ಮಾನ ಕಳ್ಕೊಂಡಿದ್ದಾವೆ. ಆದರೆ ಕೊನೆಯಲ್ಲಿ ಉಳಿದಿರ್ತಕ್ಕಂಥ ಜಾತಿಗಳು ಮಾತ್ರ ಇವತ್ತು ಕೂಡ ಅದನ್ನು ಉಳಿಸ್ಕೊಂಡ್ಬಂದಿದ್ದಾರೆ. ಆ ಉಳಿಸ್ಕೊ ಬಂದಿರೋದ್ರಿಂದ ಏನಾಗುತ್ತೆ ಅಂದರೆ ನಾವು ಜಾತಿ ವ್ಯವಸ್ಥೆನ ನಾವೇ ಮುಂದುವರ್ಸೋದಕ್ಕೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಅದು ಹೋಗಬೇಕಾದ್ರೆ ಬಾಬಾ ಸಾಹೇಬರ ಚಿಂತನೆಗಳ ಆಧಾರದ ಮೇಲೆ ಜಾತಿ ವಿನಾಶಕ್ಕೆ ಪೂರಕವಾಗಿ ನಾವು ಯೋಚನೆ ಮಾಡಬೇಕಾಗುತ್ತೆ. ಜಾತಿಯನ್ನು ವಿರೋಧ ಮಾಡ್ತಕ್ಕಂಥವ್ರು ಮತ್ತು ಅಸ್ಪೃಶ್ಯತೆಯನ್ನು ವಿರೋಧ ಮಾಡ್ತಕ್ಕಂಥವರೇ ಜಾತಿ ವಿನಾಶ ಚಳವಳಿಯ ನಾಯಕತ್ವವನ್ನು ವಹಿಸಿದಾಗ ಬಾಬಾ ಸಾಹೇಬರ ಕನಸು ಈಡೇರುತ್ತೆ. ಸಾಮಾಜಿಕ ವ್ಯವಸ್ಥೆ ಸೃಷ್ಟಿಯಾಗಿರ್ತಕ್ಕಂಥದ್ದು ಜಾತಿ ಆಧಾರದ ಮೇಲೆ ಮತ್ತು ಅಸ್ಪೃಶ್ಯತೆ ಜಾತಿಗೆ ಮೂಲ ಕಾರಣ ಮತ್ತು ಅಸ್ಪೃಶ್ಯತೆಗೆ ಅಸ್ಪೃಶ್ಯತೆಯೇ ಜಾತಿಗೆ ಆಧಾರ. ಅದು ಹೋಗೋ ದಿಕ್ಕಿನಲ್ಲಿ ಈ ತೀರ್ಪು ಎಷ್ಟು ಮಟ್ಟಿಗೆ ಪರಿಣಾಮವನ್ನು ಬೀರ್ತದೆ ಮತ್ತು ಎಷ್ಟು ಮಟ್ಟಿಗೆ ಪೂರಕವಾಗಿದೆ ಅನ್ನುವಂಥದ್ದನ್ನು ಚಿಂತಕರು ಮತ್ತು ಸಂಸತ್ತಿನಲ್ಲಿ ಚರ್ಚೆಯಾಗಿ ಒಂದು ತೀರ್ಮಾನವನ್ನು ತಗೋಬೇಕು. ಅದಕ್ಕೆ ಈ ವಿಚಾರವೇದಿಕೆ ಮೂಲಕ ನಾಗರಿಕರನ್ನ ಜಾತಿ ಜಾಗೃತಿ ಮೂಡಿಸ್ತಕ್ಕಂಥದ್ದು ಮೊದಲನೇ ಆದ್ಯತೆ ಅನ್ನುವಂಥದ್ದು ನನ್ನ.
ಸರ್, ಇವತ್ತಿನ ದಿವಸದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು ಎಷ್ಟು ಜನ ಸರ್ಕಾರಿ ಉದ್ಯೋಗದಲ್ಲಿದ್ದಾರೆ ಅಂತ?
ರತ್ನಪ್ರಭಾ ಕಮಿಟಿ ರಿಪೋರ್ಟ್ ಪ್ರಕಾರ ಕೇವಲ ಎಪ್ಪತ್ತೊಂಬತ್ತು ಸಾವಿರ ಎಸ್ ಸಿಗಳು ನೌಕರಲ್ಲಿದ್ದಾರೆ. ಅದರಲ್ಲಿ ಎರಡೂ ವರ್ಗಗಳೇನಿದಾವೆ, ಎಡಗೈ ಮತ್ತು ಬಲಗೈ ಅಂತಕ್ಕಂಥದ್ದು, ನನ್ನ ಅಂದಾಜು ಪ್ರಕಾರ ಕೇವಲ ಐವತ್ಮೂರು ಸಾವಿರ ಇದ್ದಾವೆ.